ನಮಸ್ಕಾರ ಸ್ನೇಹಿತರೆ, Mohitha real ಎಸ್ಟೇಟ್ಗೆ ಸ್ವಾಗತ. ಇಲ್ಲಿ ಕಾಣಿಸ್ತಾ ಇರೋದು ಕಾರ್ನರ್ ಪ್ರಾಪರ್ಟಿ. ಈ ಕಡೆ ರಸ್ತೆ, ಆ ಕಡೆ ರಸ್ತೆ. ನಿಮಗೆ ಪಶ್ಚಿಮ ಮತ್ತು ದಕ್ಷಿಣಕ್ಕೆ ರಸ್ತೆ ಬರುತ್ತೆ. ಈ ಜೋಳದಿಂದ ಆ ಕಡೆ ರಸ್ತೆವರೆಗೂ ಏಕ ಉದ್ದಕ್ಕೆ ಕಾಣಿಸ್ತಾ ಇದೆ ಬೇಲಿ, ಅಲ್ಲಿವರೆಗೂ 1 ಎಕರೆ 10 ಗುಂಟೆನೇ ಬರುತ್ತೆ ಇದು. ಸೂಪರ್ ಇದೆ ಜಾಗ. ತಾರೋಡಿಂದ 1.25 ಕಿಲೋಮೀಟ್ರ್ ಬರಬೇಕು. 1.25, 1.300 ಬರಬೇಕು. ಸೂಪರ್ ಇದೆ ಜಾಗ. ರೆಡ್ ಸಾಯಿಲು. ಇಲ್ಲ ವಾಟರ್ ಸೋರ್ಸ್ ನಿಮಗೆ 100 ಅಡಿ, 200 ಅಡಿ ಒಳಗಡೆ ನೀರು ಬರುತ್ತೆ. 1 ಎಕರೆ 6 ಕುಂಟೆ ಇರೋಂಥ ಜಾಗ. ಮಳವಳ್ಳಿಯಿಂದ ನಿಮ್ಗೆ 12 ಕಿಲೋಮೀಟ್ರ್ ಆಗುತ್ತೆ. ತಾರೋಡಿಂದ 7 ಕಿಲೋಮೀಟ್ರು. ಮಧ್ಯೆ ಅದೊಂದು ಗುಡ್ಡ ಇದೆ, ಕಲ್ಲಿನ ಗುಡ್ಡ. ಅದೇನು ಸಮಸ್ಯೆ ಇಲ್ಲ. ಒಳ್ಳೆ ಜಾಗ ತೋರಿಸ್ತೀನಿ, ಕಾರ್ನರ್ ಪ್ರಾಪರ್ಟಿ ನಿಮಗೆ. ಇದು ಪಶ್ಚಿಮಕ್ಕೆ ಬರುತ್ತೆ ರಸ್ತೆ, ಇದು ದಕ್ಷಿಣಕ್ಕೆ ರಸ್ತೆ ಬರುತ್ತೆ. ಈ ಥರ ರಸ್ತೆ ಇದೆ. 1.5 ಕಿಲೋಮೀಟ್ರ್. ಯಾವುದೇ ಮಳೆ ಬಿದ್ದರೂ ಏನು ತೊಂದರೆ ಇಲ್ಲ, ಬರುತ್ತೆ. ಈ ಕಡೆ ಒಂದು ರಸ್ತೆ ನೋಡಿ, ಈ ಕಡೆ ಒಂದು ರಸ್ತೆ, ಈ ಕಡೆ ಒಂದು ರಸ್ತೆ. ಇದಕ್ಕಿರೋಂಥ ಜಾಗ 1 ಎಕರೆ 9 ಗುಂಟೆನೇ 10 ಗುಂಟೆನೇ ಬರುತ್ತೆ. ಮಳವಳ್ಳಿಯಿಂದ 10 ಕಿಲೋಮೀಟ್ರ್, ಬೆಂಗಳೂರಿಂದ 110, ನ್ಯಾಷನಲ್ ಹೈವೇಯಿಂದ 4 ಕಿಲೋಮೀಟ್ರ್ ಒಳಗಡೆ ಬರಬೇಕು, 4ರಿಂದ 5 ಕಿಲೋಮೀಟ್ರ್. ಒಳ್ಳೆ ಹಿಲ್ಸ್ ವ್ಯೂ ಇದೆ ಬೆಟ್ಟದಲ್ಲೇ.